ನಮಸ್ಕಾರ ಸ್ನೇಹಿತರೆ, welcome back to Trade with Smart Money YouTube channel. ಇವತ್ತಿನ ಸೆಷನಲ್ಲಿ ನಾವು ಕ್ವಿಕ್ಕಾಗಿ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ಬಗ್ಗೆ ತಿಳ್ಕೊಳ್ಳೋಣ. ಸತಿ ಇವತ್ತಿನ ಸ್ಟಾಕ್ ಬಂದು ಎವರೆಸ್ಟ್ ಇಂಡಸ್ಟ್ರೀಸ್ ಅಂತ. ಈ ಸ್ಟಾಕಲ್ಲಿ ನಾವು ಅಪ್ಕಮಿಂಗ್ ಡೇಸಲ್ಲಿ ಬಾಟಮ್ ಔಟ್ ಅಥವಾ ಬೌನ್ಸ್ ಬ್ಯಾಕ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ. ಏನು ಈ ಲೊಕೇಶನ್ ನೋಡ್ತಿದ್ರೆ 755.75, ಇದು ಬಂದು CMP. ಇಲ್ಲಿಂದ ನಾವೊಂದು ಈ ಥರ ಒಂದು ಬೌನ್ಸ್ ಬ್ಯಾಕ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ. ಸೊ ಟೆಕ್ನಿಕಲಿ ರೀಸನ್ಸ್ನ ಡಿಸ್ಕಸ್ ಮಾಡೋಣ, ಯಾವ ಒಂದು ರೀಸನ್ಸಿಂದ ನಾವು ಈ ಸ್ಟಾಕಲ್ಲಿ ಬೌನ್ಸ್ ಬ್ಯಾಕ್ ಅಥವಾ ಬಾಟಮ್ ಔಟ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ ಅಂತ ಹೇಳಿಬಿಟ್ಟು. ಸೊ ಇದು ರೀಸನ್ ನಂಬರ್ 1 ಬಂದು ಅಕ್ಯುಮುಲೇಷನು. ಏನು ಈ ಬಾಟಮಲ್ಲಿ ಪ್ರೈಸ್ ನೋಡ್ತಿದ್ದೀರಾ, ಲಾಸ್ಟ್ ಒಂದು ತಿಂಗಳಿಂದ ಪ್ರೈಸು ಐದರ್ ಬಿಗ್ ಬೈಯಿಂಗ್ ಅಥವಾ ಬಿಗ್ ಸೆಲ್ಲಿಂಗ್ ಕ್ಯಾಂಡಲ್ ಯಾವುದು ಕ್ರಿಯೇಟ್ ಆಗ್ತಿಲ್ಲ. ಸೊ ನಮಗೆ ಸ್ಮಾಲ್ ಗ್ರೀನ್ ಅಥವಾ ಸ್ಮಾಲ್ ರೆಡ್ ಕ್ಯಾಂಡಲ್ಸ್ ಕ್ರಿಯೇಟ್ ಆಗ್ತಿದೆ. ಇದನ್ನ ಬಂದು ಅಕ್ಯುಮುಲೇಷನ್ ಝೋನ್ ಅಂತ ಕರಿತೀವಿ ಅಥವಾ ಸೈಡ್ ವೇಸ್ ಆಕ್ಷನ್ ಅಂತ ಕರಿತೀವಿ. So after a major fall ಅಥವಾ ಮೇಜರ್ ಡೌನ್ ಟ್ರೆಂಡ್, ಸೊ ನಮಗೆ ಇಲ್ಲಿ ಪ್ರೀವಿಯಸ್ಲಿ ಒಂದು ಮೇಜರ್ ಡೌನ್ ಟ್ರೆಂಡ್ ಸಿಕ್ಕಿದೆ. ಸೊ ಡೌನ್ ಟ್ರೆಂಡ್ ಆದ ನಂತರ ನಮಗೆ ಪ್ರೈಸ್ ಅನ್ನೋದು ಹಾಲ್ಟ್ ಆಗ್ತಿದೆ ಅಂತಂದರೆ ಅಲ್ಲಿ ಬಿಗ್ ಇನ್ಸ್ಟಿಟ್ಯೂಷನ್ಸ್ ಲಿಕ್ವಿಡಿಟಿ ಗ್ರ್ಯಾಬ್ ಮಾಡ್ತಿದ್ದಾರೆ ಅಂತಲೇ ನಾವು ತಿಳ್ಕೊತೀವಿ. ಸೊ ಇದು first confirmation. And second confirmation ನೋಡೋದಾದರೆ ಈ ಪರ್ಟಿಕ್ಯುಲರ್ ಡೇ ಚೆಕ್ ಮಾಡಿ, long upper wick with the body of the candle ನಮಗೆ ಬಾಟಮಲ್ಲಿ ಕ್ರಿಯೇಟ್ ಆಗಿದೆ. ಅದನ್ನ ಗ್ರೀನ್ ಇನ್ವರ್ಟೆಡ್ ಹ್ಯಾಮರ್ ಅಂತ ಕರಿತೀವಿ. ಬಟ್ ಕ್ಯಾಂಡಲ್ಸ್ಟಿಕ್ ಪ್ಯಾಟರ್ನ್ ನಾವು ಒಂದು ಸೈಡ್ಗೆ ಇಟ್ಟಿದ್ದೀವಿ ಅಂತಂದರೆ ಇಲ್ಲಿ ಇಂಟ್ರೆಸ್ಟಿಂಗ್ ಥಿಂಗ್ ಬಂದು ವಾಲ್ಯೂಮು. ಸೊ ಆ ಪರ್ಟಿಕ್ಯುಲರ್ ಡೇ ವಾಲ್ಯೂಮ್ನ ಚೆಕ್ ಮಾಡಿ, ಆಲ್ಮೋಸ್ಟ್ ನಾನು ಲಾಸ್ಟ್ ಒಂದು ವರ್ಷದ ಹೈಯೆಸ್ಟ್ ವಾಲ್ಯೂಮ್ಗೆ ಡ್ರಾ ಮಾಡಿದಾಗ ಹೈಯೆಸ್ಟ್ ವಾಲ್ಯೂಮ್ ಅನ್ನೋದು ಈ ಲೊಕೇಶನಲ್ಲಿ ಬಂದಿದೆ. ಸೊ ನಮಗೆ ಬೇಸಿಕಲಿ ವಾಲ್ಯೂಮ್ ಯಾವಾಗ ಬರುತ್ತೆ ಮಾರ್ಕೆಟಲ್ಲಿ, ಬಿಗ್ ಪಾರ್ಟಿಸಿಪೆಂಟ್ ಬಂದು ಹ್ಯೂಜ್ ಬೈ ಆರ್ಡರ್ಸ್ನ ಪ್ಲೇಸ್ ಮಾಡಿದಾಗ ಮಾತ್ರ ನಮಗೆ ಬಿಗ್ ವಾಲ್ಯೂಮ್ ಅನ್ನೋದು ಪಾರ್ಟಿಸಿಪೆಂಟ್ ಆಗುತ್ತೆ, ಕರೆಕ್ಟ್ ಅಲ್ವಾ? ಸೊ ಅದೇ ರೀತಿ ನಾವು ಚೆಕ್ ಮಾಡೋದಾದರೆ ಈ ಪರ್ಟಿಕ್ಯುಲರ್ ಕ್ಯಾಂಡಲ್ ಇದೆ, ಸೊ ಈ ಕ್ಯಾಂಡಲ್ ನಾವು ಬಿಗ್ ಬೈಯಿಂಗ್ ಆ್ಯಕ್ಟಿವಿಟಿ ನಡೆದಿದೆ ಅಂತಲೇ ತಿಳ್ಕೊಬೋದು. ಸೊ ಇದು ಕಂಪ್ಲೀಟ್ ಡೈಲಿ ಕ್ಯಾಂಡಲ್ ಸ್ಟ್ರಕ್ಚರು. ನಾವು ಏನು ಈಗ ಲೋಯೆಸ್ಟ್ ಪಾಯಿಂಟ್ ಇದೆ, ಜಸ್ಟ್ 2 ಡೇಸ್ ಬ್ಯಾಕ್ ಏನು ಈ ಲೋಯೆಸ್ಟ್ ಪಾಯಿಂಟ್ ಇದೆ, ಇದು ಬಂದು ನಮಗೆ ಸ್ವಿಂಗ್ ಲೋ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಇಲ್ಲಿಂದನೇ ಪ್ರೈಸ್ ಬೌನ್ಸ್ ಆಗಿ ಮೇಲೆ ಹೋಗೋ ಚಾನ್ಸಸ್ ಇದೆ, ಚೆಕ್ ಮಾಡೋಣ. And weekly time frame check ಮಾಡೋದಾದರೆ ಈ ಸ್ಟಾಕಲ್ಲಿ ವೀಕ್ಲಿ ಟೈಮ್ನೂ ಸಹ ನೀವು ನೋಡಿ, last few months back, almost 1 year back exactly ಇದೇ ಲೊಕೇಶನಲ್ಲಿ ಪ್ರೈಸ್ ಅನ್ನೋದು ಹಾಲ್ಟ್ ಆಗಿತ್ತು. ಸೊ ಈಗ ಅದೇ ಲೊಕೇಶನ್ಗೆ ಬಂದು ಲಿಕ್ವಿಡಿಟಿ ಅನ್ನೋದು ಗ್ರ್ಯಾಬ್ ಆಗ್ತಾ ಇದೆ. ಸೊ ಇದು ನಮಗೆ ಬೆಸ್ಟ್ ಲೊಕೇಶನ್ ಅಂತಲೇ ಹೇಳ್ಬೋದು ನಾವು ಪಾರ್ಟಿಸಿಪೇಟ್ ಮಾಡೋಕ್ಕೆ ಅಪ್ ಸೈಡ್ಗೆ. ಆ್ಯಂಡ್ ಮಂತ್ಲಿ ಟೈಮ್ ಫ್ರೇಮ್ನ ನಾವು ಚೆಕ್ ಮಾಡೋದಾದರೆ ಯಾವ ಥರ ಮಂತ್ಲಿ ಹೈಯರ್ ಟೈಮ್ ಫ್ರೇಮ್ ನೀವು ನೋಡೋದಾದರೆ ನೋಡಿ ಸ್ನೇಹಿತರೆ, ನಮಗೆ ಈ ಒಂದು ಲೊಕೇಶನಲ್ಲಿ ಪ್ರೈಸ್ ಅನ್ನೋದು ಒಂದು ಮೇಜರ್ ಬಿಗ್ ಮೂವ್ ಅನ್ನೋದು ಬಂದಿತ್ತು. ಸೊ ಇಲ್ಲಿಂದನೇ ಪ್ರೈಸ್ ಅನ್ನೋದು, ಸೊ ಪ್ರೀವಿಯಸ್ಲಿ ಏನಾಗಿತ್ತು, ಪ್ರೈಸ್ ಇಲ್ಲಿಂದ ಇಲ್ಲಿ ತನಕ ಫಾರ್ಮೇಷನ್ ಹೈಯರ್ ಹೈ ಕ್ರಿಯೇಟ್ ಆಗಿ ಒಂದು ಪುಲ್ ಬ್ಯಾಕ್ ಕ್ರಿಯೇಟ್ ಆಗಿತ್ತು. Again higher high pull back, higher high pull back and very big move ಅನ್ನೋದು ನಮ್ಗೆ ಇಲ್ಲಿ ತನಕ ಫಾರ್ಮೇಷನ್ ಕ್ರಿಯೇಟ್ ಆಗಿತ್ತು. ಸೊ ಈಗ ಏನು ಈ ಲೊಕೇಶನ್ ಇದೆ, ಪ್ರೀವಿಯಸ್ ಪುಲ್ ಬ್ಯಾಕ್ ಏನಿದೆ ಮಂತ್ಲಿ ಕ್ಯಾಂಡಲಲ್ಲಿ, ಅದೇ ಲೊಕೇಶನಲ್ಲಿ ಬಂದು ಈಗ ಪ್ರೈಸು ಆಲ್ಮೋಸ್ಟ್ 90% ಅದೇ ಲೊಕೇಶನ್ ಬಂದು ಟ್ರೇಡ್ ಆಗ್ತಿದೆ. ಸೊ ಇದು ಸಹ ಹೆಲ್ದಿ ಸೈನ್ ಅಂತಲೇ ಹೇಳ್ಬೋದು. ಸೊ ಓವರಾಲ್ ನಮಗೆ ಮಲ್ಟಿ ಟೈಮ್ ಫ್ರೇಮ್ ಅನಾಲಿಸಿಸ್ನ ನೋಡಿದಾಗೂ ಸಹ ನಮಗೆ ಹೆಲ್ದಿ ಕನ್ಫರ್ಮೇಷನ್ ಇದೆ. ಆ್ಯಂಡ್ ಡೈಲಿ ಸ್ಟ್ರಕ್ಚರಲ್ಲೂ ನಮಗೆ ಅಪ್ ಹೋಗೋ ಚಾನ್ಸಸ್ ತುಂಬಾ ಇದೆ. ಸೊ ನಾಳೆಯಿಂದ ಟ್ರ್ಯಾಕ್ ಮಾಡೋಣ. So moving to the indices analysis, ಇವತ್ತು ನೀವು ಲಾರ್ಜ್ ಕ್ಯಾಪ್ನ ನೋಡೋದಾದರೆ selling pressure, slightly selling pressure ಇದೆ. ಆ್ಯಂಡ್ ಸ್ಮಾಲ್ ಕ್ಯಾಪಲ್ಲಿ ಇವತ್ತು ಬೈಯಿಂಗ್ ಆ್ಯಕ್ಟಿವಿಟಿ ನಡೆದಿದೆ. ಸೊ ಸ್ಮಾಲ್ ಕ್ಯಾಪ್ 250 0.3% ಪಾಸಿಟಿವಲ್ಲಿ ಕ್ಲೋಸ್ ಆಗಿದೆ. ಆ್ಯಂಡ್ ನಿನ್ನೆ ಕ್ಯಾಂಡಲ್ ಏನಿದೆ, ಆ ಕ್ಯಾಂಡಲ್ ಲೋನ ಬ್ರೇಕ್ ಡೌನ್ ಮಾಡಿಲ್ಲ and green candle formation create ಆಗಿದೆ. ಸೊ ಇದು ಹೆಲ್ದಿ ಸೈನ್ ಅಂತಲೇ ಹೇಳ್ಬೋದು ಅಪ್ಕಮಿಂಗ್ ಡೇಸಲ್ಲಿ ನಮಗೆ ಒಂದು ಅಪ್ ಮೂಮೆಂಟ್ನ ಎಕ್ಸ್ಪೆಕ್ಟ್ ಮಾಡೋಕ್ಕೆ. ಆ್ಯಂಡ್ ಈವೆನ್ ನಮಗೆ ಇವತ್ತು ಲಾರ್ಜ್ ಕ್ಯಾಪ್ ಸೆಲ್ಲಿಂಗ್ ಪ್ರೆಷರ್ಲಿ ಇದ್ದರೂ ಸಹ ನಮಗೆ ಇಂಡಿಯಾ ವಿಕ್ಸ್ ಬಂದು 2.5% ಸೆಟಲ್ ಡೌನ್ ಆಗಿದೆ. ಸೊ ಇದು ಸಹ ನಮಗೆ ಹೆಲ್ದಿ ಸೈನ್ ಅಂತಲೇ ಹೇಳ್ಬೋದು. ನಿನ್ನೆ ಇಂಡಿಯಾ ವಿಕ್ಸ್ ಬಂದು ಮೋರ್ ದೆನ್ 10%, ಮೋರ್ ದೆನ್ 10% ಫಾಲ್ ಆಗಿತ್ತು. ನೆನ್ನೆನೂ ಸಹ ನಾವು ಡಿಸ್ಕಸ್ ಮಾಡಿದ್ವಿ, ಈ ಥರ ಇಂಡಿಯಾ ವಿಕ್ಸು ಇಷ್ಟು ಮೇಜರ್ ಫಾಲ್ ಆದಾಗ ನಮಗೆ ಒಂದು ಹೆಲ್ದಿ ಮೊಮೆಂಟಮ್ ಬರೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ನಮಗಿನ್ನೂ ಆ ಹೆಲ್ದಿ ಮೊಮೆಂಟಮ್ ಸ್ಟಾರ್ಟ್ ಆಗಿಲ್ಲ. ಇವತ್ತು ಸಹ ನಮಗೆ ಸ್ಲೈಟ್ಲಿ ಸೆಲ್ಲಿಂಗ್ ಪ್ರೆಷರ್ ಇದೆ. ಸೊ ನಾಳೆಯಿಂದ ಟ್ರ್ಯಾಕ್ ಮಾಡೋಣ. ನಮಗೆ ಆ ಬೈಯಿಂಗ್ ಏನು ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ, ಒಂದು ಹೆಲ್ದಿ ಅಪ್ ಮೂವು, ಸೊ ಅದು ಬರೋ ಚಾನ್ಸಸ್ ಇದೆ, ಚೆಕ್ ಮಾಡೋಣ. ಇದಿಷ್ಟು ಇವತ್ತಿನ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ರಿಪೋರ್ಟ್. ಇದೇ ರೀತಿ ಮತ್ತೆ ನಾವು ಟೆಕ್ನಿಕಲಿ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ನಾಳೆ ಭೇಟಿಯಾಗೋಣ. Thank you so much. ಒಳ್ಳೆಯದಾಗಲಿ.